ಅಡಿಗೆ ಮನೆ ಏನಾದರೂ ಈ ರೀತಿ ಇದ್ದರೆ ನಿಮ್ಮ ಮಕ್ಕಳಿಗೆ ಅಕಾಲಿಕ ಮರಣಗಳು ತಪ್ಪಿದ್ದಲ್ಲ, ಕಟ್ಟಿಟ್ಟ ಬುತ್ತಿಯಾಗುತ್ತದೆ. ಅದು ದೋಷವಾಗಿ ನಿಮ್ಮ ಮನೆಯನ್ನೇ ಸುತ್ತುತ್ತದೆ, ಅನಾರೋಗ್ಯಗಳು ಬರುತ್ತದೆ, ಜೀವನವೂ ಹಾಳಾಗುತ್ತದೆ. ಮನೆಯಲ್ಲಿ ಯಾವುದೇ ಸಾವು ನೋವುಗಳನ್ನು ಸಂಭವಿಸಬಾರದು ಅಂದರೆ ನಿಮ್ಮ ಅಡುಗೆ ಮನೆ ಏನಾದರೂ ಈ ರೀತಿ ಇತ್ತು ಅನ್ನೋದಾದರೆ ಅದನ್ನು ಇವತ್ತೇ ಬದಲಾವಣೆ ಮಾಡಿಕೊಳ್ಳಬೇಕು. ಅದೇನು ಅಂತ ಹೇಳ್ತೀನಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. Adrusta Dhare ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕಮೆಂಟಲ್ಲಿ ಹಾಕಿ ತಿಳಿಸಿ. ಹಾಗೂ ಪರಿಹಾರಕ್ಕಾಗಿ ಶಾಶ್ವತವಾಗಿ ಹೇಳುತ್ತಾರೆ, ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಶ್ರೀ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಸತ್ಯವಾಗಿಯೂ ಅವರು ನಿಮ್ಮ ಸಮಸ್ಯೆಗೆ ಪರಿಹಾರ ಶೀಘ್ರವಾಗಿಯೇ ತುಂಬಾ ತುಂಬಾ ಚೆನ್ನಾಗಿ ಹೇಳ್ತಾರೆ. ಅಡುಗೆ ಕೋಣೆ ಯಾವಾಗಲೂ ಗಲೀಜಾಗಿ ಕೊಳಕುತನದಲ್ಲಿದ್ದರೆ ಆ ಮನೆ ಶ್ರೇಯಸ್ಸಾಗುವುದಿಲ್ಲ, ಅಭಿವೃದ್ಧಿ ಆಗುವುದಿಲ್ಲ. ಪಾತ್ರೆಗಳನ್ನು ತೊಳೆಯದೆ, ಇಟ್ಟ ಪಾತ್ರೆಗಳು ಇಟ್ಟ ಹಾಗೆ ಇಟ್ಟಿದ್ದರೆ ಮತ್ತು ಶೆಲ್ಫ್ಗಳನ್ನು ಒರೆಸದೆ, ಗ್ಯಾಸ್ ಸ್ಟೌವ್ಗಳನ್ನು ಒರೆಸದೆ, ಅಡುಗೆ ಪದಾರ್ಥಗಳನ್ನು ಉಪಯೋಗಿಸಿದ ನಂತರ ಅದನ್ನು ಸ್ವಚ್ಛವಾಗಿ ಇಡದೆ ಹೋದರೆ ನಿಮ್ಮ ಮನೆಯಲ್ಲಿ ದೋಷಗಳು ಎದುರಾಗುತ್ತೆ. ಮಹಾಲಕ್ಷ್ಮಿ ಕೊಳಕುತನ ಇರುವ ಜಾಗದಲ್ಲಿ ಇರುವುದಿಲ್ಲ. ಆ ಮನೆಗೆ ದುಡ್ಡಿನ ಸಮಸ್ಯೆಗಳು ಎದುರಾಗುತ್ತೆ, ಸಾಲದ ಸಮಸ್ಯೆಗಳು ಎದುರಾಗುತ್ತೆ. ಅಡುಗೆ ಪಾತ್ರೆಗಳನ್ನು ಸರಿಯಾಗಿ ತೊಳೆಯದೆ ಊಟ ಮಾಡುವುದರಿಂದ ಮಕ್ಕಳಿಗೆ ಅಥವಾ ನಿಮ್ಮ ಮನೆಯಲ್ಲಿ ನಿಮಗೆ ಆಗಿರಬಹುದು ಕಾಯಿಲೆ ರೋಗ ರುಜಿನಗಳು ಬರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಅಡುಗೆ ಕೋಣೆ ಯಾವ ಮನೆಯಲ್ಲಿ ಶುದ್ಧವಾಗಿ ಇರುತ್ತದೋ ಆ ಮನೆ ಸಂಪೂರ್ಣವಾಗಿ ಶುದ್ಧವಾಗಿರುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಆ ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುತ್ತದೆ. ಮದುವೆಗಳು ಆಗದಿದ್ದರೆ ಮದುವೆಗಳು ಆಗುತ್ತದೆ. ನಿಮ್ಮ ಮಕ್ಕಳಿಗೆ ಇನ್ನೂ ಮದುವೆ ಆಗಿಲ್ಲದಿದ್ದರೆ ಅದಕ್ಕೂ ಕೂಡ ನಿಮ್ಮ ಅಡುಗೆ ಮನೆ ಸ್ವಚ್ಛವಿಲ್ಲ ಅಂತಲೇ ನೇರ ಕಾರಣವಾಗುತ್ತದೆ. ಒಂದು ಚೂರು ಕಸ ಕಡ್ಡಿ ಇರದೇ ಇರುವ ಹಾಗೆ ನಿಮ್ಮ ಅಡುಗೆ ಕೋಣೆ ಇಟ್ಟಿರಬೇಕಾಗುತ್ತದೆ. ಎಲ್ಲ ಪಾತ್ರೆಗಳು ಆಯಾ ಜಾಗದಲ್ಲಿ ಇಡಬೇಕು ಮತ್ತು ಕಾಫಿ ಲೋಟಗಳು, ಕಾಫಿ ಪದಾರ್ಥಗಳನ್ನು ಕೂಡ ಒಂದು ಕಡೆ ಇಡಬೇಕು. ಎಲ್ಲಂದರಲ್ಲಿ ಬಿದ್ದಿದ್ರೆ ಆ ಅಡುಗೆ ಮನೆ ದರಿದ್ರವಾಗಿ ಕಾಣುತ್ತೆ. ನಿಮ್ಮ ಮನೆಗೆ ಯಾರೇ ಆದರೂ ಬಂದು ನೋಡಿದಾಗ ಅಸಹ್ಯ ಹುಟ್ಟಿಸುವಂತೆ ನಿಮ್ಮ ಮನೆ ಇರಬಾರದು. ಅಡುಗೆ ಮನೆ ಸ್ವಚ್ಛವಾದರೆ ಇಡೀ ಮನೆ ಸ್ವಚ್ಛವಾದಂತೆ, ಮನಸ್ಸುಗಳು ಸ್ವಚ್ಛವಾದಂತೆ. ನಿಮ್ಮ ನೀವೇನಾದರೂ ಇಂತಹ ತಪ್ಪುಗಳನ್ನು ಮಾಡಿ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ ಅದಕ್ಕೆ ಪರಿಹಾರ ಅನ್ನುವುದು ಆಗಲೇಬೇಕು. ಅಡುಗೆ ಕೋಣೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಇಟ್ಟು ಪ್ರತಿದಿನ ಅದಕ್ಕೆ ಪೂಜೆ ಮಾಡಿದ್ರೆ ಕಷ್ಟಗಳು ನಿವಾರಣೆ ಆಗುತ್ತೆ, ಪಾಪಗಳು ಪರಿಹಾರ ಆಗುತ್ತೆ, ಮನೆಯಲ್ಲಿ ದುಡ್ಡು ಕಾಸು ನೆಮ್ಮದಿ ಅನ್ನುವುದು ನೆಲೆಸುತ್ತೆ, ಆರೋಗ್ಯವಂತ ಕುಟುಂಬ ನಿಮ್ಮದಾಗುತ್ತದೆ. ಈ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಅವರು ನಿಮಗೆ ಹಾಗೆ ನೀಡುತ್ತಾರೆ. ಕಷ್ಟಗಳು ಇದ್ದಾಗ ಇವರಿಗೆ ಪರಿಹಾರ ಕೇಳಿ ಉಚಿತವಾಗಿಯೇ ನೀಡುತ್ತಾರೆ.